ವರ್ಷ ಪೂರ್ತಿ ಇಟ್ಟರೂ ಕೆಡದೇ ಇರತಕ್ಕಂಥ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನನ್ನ ವಿಡಿಯೋ ಅಪ್ಡೇಟ್ಸ್ಗಾಗಿ Cook with Raaji ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ತಂದಿರೋ ಮಾವಿನಕಾಯಿನ ಅರ್ಧ ಗಂಟೆ ಹೊತ್ತು ನೀರಲ್ಲಿ ಹಾಗೆ ಬಿಡಿ. ನಂತರ ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಮಾವಿನಕಾಯಿ ನೀರಿನ ಅಂಶ ಇಲ್ಲದೆ ಥರ ಒರೆಸ್ಕೊಂಡು ಒಂದು 2 ನಿಮಿಷ ಫ್ಯಾನ್ ಗಾಳಿಗೆ ಬಿಡಬೇಕು. ನಂತರ ಮಾವಿನಕಾಯಿನ ಆ ಗೊಟ್ಟ ಸಮೇತ ಚಿಕ್ಕದಾಗಿ ಹೋಳು ಮಾಡ್ಕೋಬೇಕು. ನಂತರ ನಾವು ಅದರಲ್ಲಿರ್ತಕ್ಕಂಥ ಕೇರ್ ಬೀಜನ ಮತ್ತು ಈ ಥರ ಪದರೆ ಬರುತ್ತೆ ನಮಗೆ ಗೊಟ್ಟ, ಅದ್ರ ಮೇಲೆ ಪದರೆ ಬರುತ್ತೆ, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ ನಂತರ ಒಂದು ಕಾಟನ್ ಬಟ್ಟೆಯಿಂದ ಅದನ್ನು ಒರೆಸಿ ನೀರಿನಂಶ ಇಲ್ಲದೆ ಥರ ತೆಗೆದಿಟ್ಕೊಂಡು ಒಂದು ಗಂಟೆ ಹೊತ್ತು ನಾವು ಗಾಳಿಗೆ ಒಣಗಿಸ್ಬೇಕು.
ನಮಸ್ಕಾರ ವೀಕ್ಷಕರೇ, ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಮಾವಿನಕಾಯಿನ ಒಂದೇ ಮರದ್ದು ಮಾವಿನಕಾಯಿ ಆದರೆ ಚೆನ್ನಾಗಿರುತ್ತೆ ನಮಗೆ. ನಿಮಗೆ ಸಿಕ್ಕಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಮಾರ್ಕೆಟಲ್ಲಿ ನೀವು ಇವತ್ತು ಹೋಗಿ ಮಾವಿನಕಾಯಿ ತಂದರೆ ಅವತ್ತಿನ ದಿನನೇ ಹಾಕೋಕ್ಕೆ ಪ್ರಯತ್ನ ಮಾಡಿ. ಮೊದಲು ನೀವು ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು.
ಉಪ್ಪಿನಕಾಯಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸಾಸಿವೆ ಪುಡಿ, ಖಾರ, ಬೆಳ್ಳುಳ್ಳಿ, ಉಪ್ಪು, ಮೆಂತೆ ಪುಡಿ ಮತ್ತು ಅರಿಶಿಣ.
ಈ ಅಚ್ಚ ಖಾರದ ಪುಡಿ ಇದೆಯಲ್ಲ, ನಾನು ಗುಂಟೂರು ಮತ್ತು ಬ್ಯಾಡಿಗೆನ ಎರಡು ಒಂದೊಂದು ಕೆಜಿ, 1 ಕೆಜಿ ಗುಂಟೂರು ತೊಗೊಂಡ್ರೆ 1 ಕೆಜಿ ಬ್ಯಾಡಿಗೆ ತೊಗೊಂಡಿದ್ದೀನಿ. ಎರಡು ಸೇರಿಸ್ಬಿಟ್ಟನೆ ಖಾರ ಹಾಕ್ಸಿದ್ದೀನಿ. ಹೊಸ ಖಾರ ಆದರೆ ಚೆನ್ನಾಗಿರುತ್ತೆ, ತಂದಿದ್ದ ಖಾರ ಯೂಸ್ ಮಾಡಬೇಡಿ. ಉಪ್ಪಿನಕಾಯಿಗೆ ನಾವು ಮನೇಲೇ ಮೆಣಸಿನ್ಕಾಯಿ ತಂದು ಗಿರಣಿಗೆ ಹಾಕ್ಸೋದ್ರಿಂದ ಚೆನ್ನಾಗಿರುತ್ತೆ ನಾವು ಖಾರ ಬಳಸೋದ್ರಿಂದ. ಉಪ್ಪು ಕೂಡ ಅಷ್ಟೇ, ನಾವು ನೈಸ್ ಆಗಿರೋ ಉಪ್ಪನ್ನ ತಗೋಬಾರ್ದು. ನೈಸ್ ಆಗಿರೋ ಉಪ್ಪನ್ನ ನಾವು ಹಾಕಿದರೆ ಮಾವಿನಕಾಯಿ ಒಂಥರ ಸ್ಮೆಲ್, ಕೆಮಿಕಲ್ ಸ್ಮೆಲ್ ಬರುತ್ತೆ. ಹಂಗಾಗಿ ನಾವು ಈ ಕಲ್ಲುಪ್ಪನ್ನ ತಂದು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬೇಕು, ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಅದನ್ನು ನಾವು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಫ್ಯಾನ್ ಗಾಳಿಯಲ್ಲಿ ಒಣಗಿಸ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಪುಡಿ ಮಾಡಿ ಈ ಥರ ಇಟ್ಕೋಬೇಕು. ಪುಡಿ ಮಾಡಿದ್ಮೇಲೆ ಏನಾದರೂ ಗಂಟಿದ್ರೆ ಇದನ್ನೆಲ್ಲ ಬಿಡಿಸ್ಕೊಂಡು ಇದನ್ನ ನೀಟಾಗಿ ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಅರ್ಧ ಸುಲಿದಿದ್ದೀನಿ, ಅರ್ಧ ಹಂಗೆ ಹಾಕ್ಕೊತಾ ಇದ್ದೀನಿ. ಇದು ಎಷ್ಟು ಬೇಕಾದರೂ ತೊಗೋಬೋದು ಬೆಳ್ಳುಳ್ಳಿ, ನಾವು ಹಾಕಿದಷ್ಟು ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಅರಿಶಿನ ಕೂಡ ಸಹ ಅಷ್ಟೇ, ಪಾಕೆಟ್ ಅರಿಶಿನ ತೊಗೊಂಡಿಲ್ಲ, ಮನೇಲೇ ಕುಟ್ಟಿದೆ, ಮನೇಲೇ ರೆಡಿ ಮಾಡಿರ್ತಕ್ಕಂಥ ಅರಿಶಿಣನ ತೊಗೊಂಡಿದ್ದೀನಿ. ಇದೆಲ್ಲ ನಮಗೆ ಒಂದಿನ 2 ದಿನ ಹಿಡಿಯುತ್ತೆ. ಇದನ್ನೆಲ್ಲ ಫಸ್ಟ್ ನಾವು ರೆಡಿ ಮಾಡ್ಕೊಂಡ್ಮೇಲೆ ನಾವು ಮಾರ್ಕೆಟ್ಗೆ ಹೋಗಿ ಮಾವಿನಕಾಯಿ ತೊಗೊಂಬರ್ಬೇಕು. ಯಾಕಂದರೆ ಮಾವಿನಕಾಯಿ ತಂದು ನಾವು ಒಂದಿನ ಎಲ್ಲ ಇಟ್ಬಿಟ್ಟಿದೀವಿ ಅಂದರೆ ಅದು ನಮಗೆ ಒಂಚೂರು ಬಾಡಿದ ಥರ ಬಂದ್ಬಿಡುತ್ತೆ, ಇಲ್ಲ ಹಣ್ಣಾಗ್ಬಿಡ್ತೈತಿ. ನಾನು ಇದನ್ನೆಲ್ಲ ಫಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ಮಾವಿನಕಾಯಿ ತಂದಿದ್ದೀನಿ. ಮತ್ತು ಇದನ್ನು ನಾವು ಮನೇಲಿ ಕಟ್ ಮಾಡೋಕ್ಕಾಗಲ್ಲ, ಕೆಲವರು ಮನೇಲಿ ಕಟ್ ಮಾಡ್ಕೊತೀರಿ, ನಾನು ಹೊರಗಡೆ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಈ ಥರ ಗೊಟ್ಟ ಇರಬೇಕು ಮಾವಿನಕಾಯಿಗೆ ಮೇನು. ಈ ಥರ ಗೊಟ್ಟ ಇದ್ರೇನೆ ನಮಗೆ ಮಾವಿನಕಾಯಿ ತುಂಬ ದಿನ ಉಳಿಯುತ್ತೆ. ಮತ್ತೆ ಈ ಮಾವಿನಕಾಯಿ ಕೂಡ ಮೆತ್ತಗಾಗಲ್ಲ, ನಾವು ಉಪ್ಪಿನಕಾಯಿ ಹಾಕಿದಾಗ ತುಂಬ ಗಟ್ಟಿಯಾಗಿ ಎಷ್ಟೊಂದು ದಿನ ಇರುತ್ತೆ ಮಾವಿನಕಾಯಿ. ಇದನ್ನ ನಾನು ಕ್ಲೀನ್ ಮಾಡ್ಕೊಳ್ಳೋದು ಸ್ಟಾರ್ಟಿಂಗ್ ತೋರಿಸಿದ್ದೀನಿ ಯಾವ ಥರ ಕ್ಲೀನ್ ಮಾಡ್ಕೋಬೇಕಂತ. ಈ ಥರ ಎಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಅಳತೆ ತೋರಿಸ್ತೀನಿ.
ಈ 5 ಬಟ್ಲ ಇದೆ ಮಾವಿನಕಾಯಿ ಇದು.
ಮಾವಿನಕಾಯಿ ಹೋಳುಗಳನ್ನ ಯಾವ ಪಾತ್ರೆಯಿಂದ ಅಳೆದಿರ್ತೀವೋ ನಾವು ಆ ಪಾತ್ರೆಯಿಂದನೇ ಖಾರ, ಉಪ್ಪು, ಎಣ್ಣೆ ಎಲ್ಲ ತಗೋಬೇಕಾಗ್ತದೆ. ನಿಮ್ಮ ಮನೇಲಿ ಯಾವ ಪಾತ್ರೆಯಿಂದ ನಿಮಗೆ 5 ಬಟ್ಲಾಗಿರುತ್ತೋ ಆ ಪಾತ್ರೆಯಿಂದನೇ ತಗೊಳ್ರಿ.
ಒಂದು ಬಟ್ಲು ಖಾರ ಎಲ್ಲ ನಾನೀಗ ಖಾರ ಒಂದು ಬಟ್ಲು ತೊಗೊಂಡಿದ್ದೀನಿ. ಈಗ ಸಾಸಿವೆ ಪುಡಿನ ನಾನು ಒಂದು ಬಟ್ಲಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ತೊಗೊತೀನಿ, ಮುಕ್ಕಾಲು ಬಟ್ಲಕ್ಕಿಂತ ಜಾಸ್ತಿ ಇರಬೇಕು. ಸಾಸಿವೆ ಪುಡಿ ಎಷ್ಟು ತೊಗೊಂಡಿದ್ನೋ ಉಪ್ಪು ಕೂಡ ಅಷ್ಟೇ, ಪೂರ್ತಿ ಬಟ್ಲು ತುಂಬ ಇರಬಾರ್ದು, ಒಂಚೂರು ಕಮ್ಮಿ ಇರಬೇಕು. ಮೆಂತ್ಯ ಪುಡಿ 4 ಸ್ಪೂನ್ ಹಾಕ್ತಾ ಇದ್ದೀನಿ. ಒಂದು 150 ಗ್ರಾಮ್ ಅಷ್ಟು ಹಿಡಿಯುತ್ತೆ 4 ಸ್ಪೂನ್ ಅಂದರೆ ಮೆಂತ್ಯ ಪುಡಿ. ಅರಿಶಿನ ಕೂಡ ಅಷ್ಟೇ, 2 ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಯಾವುದೇ ಗಂಟಿಲ್ದಂಗೆ ಈ ಪುಡಿಗಳನ್ನ ಚೆನ್ನಾಗಿ ಕಲಿಸ್ಕೋಬೇಕು ನಾವು. ನೋಡಿ ವೀಕ್ಷಕರೇ, ಇದು ಮಾವಿನಕಾಯಿ ಹೋಳಿದೆ ಅಲ್ಲ, ಇದು ನಾವು ಉಪ್ಪಿನಕಾಯಿ ಹಾಕಿದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಮೆತ್ತಗಾಗ್ಬಿಡುತ್ತೆ. ಈ ಥರ ಆಗಬಾರ್ದು ಅಂದರೆ ನಾವು ಒಂದು ಟಿಪ್ ಫಾಲೋ ಮಾಡೋಣ. ಈ ಮೊದಲನೇದಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದಕ್ಕೆ ನಾವು ಎಣ್ಣೆನ ಹಾಕಬೇಕು. ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಶೇಂಗಾ ಎಣ್ಣೆನ ಬಳಸ್ತಾ ಇದ್ದೀನಿ. ನೀವು ಎಳ್ಳೆಣ್ಣೆ ಸಹ ಬಳಸ್ಬೋದು. ನೀವು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಆದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀವು ಸ್ವಲ್ಪ ಮಾಡ್ಕೊಳ್ಳೋದಾದರೆ ಕೋಲ್ಡ್ ಪ್ರೆಸ್ಡ್ ಆಯಿಲೇ ಬಳಸಿ. ನಾನು ಈಗ ಶೇಂಗಾ ಎಣ್ಣೆನ ಬಳಸ್ತಾ ಇದ್ದೀನಿ. ಈ ಶೇಂಗಾ ಎಣ್ಣೆನ ಸ್ವಲ್ಪ ಇದು ಎಲ್ಲ ಈ ಥರ ಹಾಕ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಕಲಸಿ ಒಂದು ಅರ್ಧ ಗಂಟೆ ಇಟ್ಬಿಡ್ತೀನಿ. ಯಾಕಂದರೆ ಇದು ನಮಗೆ ತುಂಬ ದಿನ ಮೆತ್ತಗಾಗಬಾರ್ದು ಹೋಳು, ಮಾವಿನಕಾಯಿ ಹೋಳು ತುಂಬ ದಿನ ಹಾಗೆ ಗಟ್ಟಿಯಾಗಿರಬೇಕು ಅಂದರೆ ನಾವು ಈ ಟಿಪ್ನ ಫಾಲೋ ಮಾಡಬೇಕು. ಈ ಥರ ಚೆನ್ನಾಗಿ ಕೆಳಗ ಮೇಲೆ ಮಾಡಿಬಿಟ್ಟು ಇದನ್ನು ಕಲಿಸ್ಬಿಟ್ಟು ನಾವು ಒಂದು 10 ನಿಮಿಷ, 10ರಿಂದ 15 ನಿಮಿಷ ಈ ಹೋಳುಗಳನ್ನ ಅದೇ ಥರ ಹಾಗೆ ಬಿಟ್ಬಿಡೋಣ. ನಿಮ್ಗೆ ಇನ್ನೂ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಆದರೂ ಬಿಡಿ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಕಲಿಸ್ಕೊಂಬಿಡಿ. ನೋಡಿ, ಈ ಹೋಳುಗಳಿಗೆಲ್ಲ ನಾವು ಎಣ್ಣೆನ ಹಿಡಿಬೇಕು ಇದು ಚೆನ್ನಾಗಿ. ಯಾವುದೇ ರೀತಿ ಗಂಟಿಲ್ದಂಗೆ ಎಲ್ಲದನ್ನು ನೀಟಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಇದು ಕಲಿಸ್ಕೊಡೋ ಉದ್ದೇಶ ಇಷ್ಟೇ, ನಾವು ಮಾವಿನಕಾಯಿಗೆ ಎಣ್ಣೆನ ಹಾಕಿರ್ತೀವಲ್ಲ, ನಾವು ಏನಾದರೂ ಖಾರ ಡೈರೆಕ್ಟಾಗಿ ಹಾಕಿದರೆ ಖಾರ ಹಿಡಿಯುತ್ತೆ, ಇಲ್ಲ ಫಸ್ಟ್ ಉಪ್ಪು ಹಾಕಿದ್ರೆ ಉಪ್ಪು ಹಿಡಿಯುತ್ತೆ. ಹಂಗಾಗಿ ನಾನು ಇದನ್ನೆಲ್ಲ ಚೆನ್ನಾಗಿ ಒಂದು ಪಾತ್ರೆನಲ್ಲಿ ಕಲಿಸ್ಬಿಟ್ಟು ಆಮೇಲೆ ಇದಕ್ಕೆ ಹಾಕಿ ಕಲಿಸ್ತೀನಿ ಮಾವಿನಕಾಯಿಗೆ ಹಾಕಿ ಪೂರ್ತಿನೂ.
ಮತ್ತು ಬೆಳ್ಳುಳ್ಳಿ ಏನು ತೊಗೊಂಡಿದ್ನಲ್ಲ ಅದನ್ನು ಎಲ್ಲ ಹಾಕ್ತೀನಿ. ಇದನ್ನೆಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು.
ಯಾವ ಪಾತ್ರೆಯಿಂದ ನಾನು ಮಾವಿನಕಾಯಿ ಹೋಳುಗಳನ್ನು ಅಳತೆ ಮಾಡಿದ್ನೋ ಆ ಪಾತ್ರೆಯಿಂದ 3 ಬಟ್ಲು ಎಣ್ಣೆ ತೊಗೊತಾ ಇದ್ದೀನಿ. ಎಣ್ಣೆ ನಮಗೆ ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಅಂದರೆ ಒಂದು ವರ್ಷ ಪೂರ್ತಿ ನಮಗೆ ಮಾವಿನಕಾಯಿ ಕೆಡದೇ ಇರೋ ಥರ ಕೆಲಸ ಮಾಡುತ್ತೆ. ಹಂಗಾಗಿ ನಾವು ಎಣ್ಣೆನ ಚೆನ್ನಾಗಿ ಹಾಕ್ಕೋಬೇಕು.
ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಇನ್ನೂ ಇದು 3 ದಿನ ನಾವು ಹಿಂಗೆ ಇಡ್ತೀವಿ ಇದನ್ನು, ಅವಾಗ ಎಣ್ಣೆ ಇನ್ನೂ ಚೆನ್ನಾಗಿ ಬಿಡುತ್ತೆ.
ಕಲಿಸ್ಕೊಂಡಿದ್ದಾದಮೇಲೆ ನಾವು ಒಂದು ಪಾತ್ರೆನ ಇಲ್ಲ ಒಂದು ಕಾಟನ್ ಬಟ್ಟೆನ ಮುಚ್ಚಿ ಹಾಗೇ ಇಟ್ಬಿಡಬೇಕು. ಎರಡನೇ ದಿನ ಒಂದು ಸ್ವಲ್ಪ ನಾವು ಸ್ಪೂನಿಂದ ಕಲಿಸ್ಕೋಬೇಕು. ಮತ್ತು ಮೂರನೇ ದಿನ ನಮಗೇನಾದರೂ ಉಪ್ಪು ಖಾರ ಕಮ್ಮಿ ಆಗಿದ್ರೆಗಿನ ಇನ್ನೊಂದು ಸ್ವಲ್ಪ ಹಾಕಿ ಕಲಸಿ ನಾವು ಜಾಡಿಯಲ್ಲಿ ತುಂಬಿಟ್ಕೋಬೋದು.
ಇವತ್ತು ಮೂರನೇ ದಿನ ನೋಡ್ರಿ, ಮೇಲೆ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ತೇಲಿದೆ ಇದು. ಈ ಥರ ಆದರೆ ನಮಗೆ ಇದು ಉಪ್ಪಿನಕಾಯಿ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಇಟ್ಕೊಂಡಿರುತ್ತೆ. ನೋಡ್ರಿ, ಇಲ್ಲಿ ಕಲಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಹೋಳು ಕೂಡ ಎಷ್ಟು ದೊಡ್ಡದಾಗಿತ್ತು, ಎಷ್ಟು ಚೆನ್ನಾಗಿ ಮಗ್ಗಿದೆ ನೋಡಿ ಇದು ಹೋಳು. ಮೇನ್ ಇದು ಉಪ್ಪಿನಕಾಯಿ ಬಹಳ ದಿನ ಉಳಿಬೇಕು ಅಂದ್ರೆ ಇದ್ರ ಮೇಲೆ ಎಣ್ಣೆ ಯಾವಾಗ್ಲೂ ತೇಲ್ತಾ ಇರ್ಬೇಕು ನಮ್ಗೆ. ಈಗ ಟೇಸ್ಟ್ ಮಾಡೋಣ ಉಪ್ಪಿನಕಾಯಿ. ಬಿಸಿ ಅನ್ನ ತುಪ್ಪ ಜೊತೆಗೆ ಹೆಂಗಿದೆ ಅಂತ ಹೇಳ್ಬೇಕಾರ್ಯ.
ಮೂರನೇ ದಿನ ಯಾವತ್ತಾಗುತ್ತಂತ ನಾನು ಕಾಯ್ತಾ ಇದ್ದೆ ಟೇಸ್ಟ್ ನೋಡಲಿಕ್ಕೆ. ಹೊಸ ಉಪ್ಪಿನಕಾಯಿ ಟೇಸ್ಟ್ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಟಿಪ್ಸ್ ಫಾಲೋ ಮಾಡಿ ನೀವು ಉಪ್ಪಿನಕಾಯಿ ಹಾಕ್ಕೊಳ್ರಿ, ತುಂಬ ಚೆನ್ನಾಗಿ ಬರುತ್ತೆ. ವರ್ಷ ಪೂರ್ತಿ ಇಟ್ಟರು ಏನೂ ಆಗೋದಿಲ್ಲ.
ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೀವು ಇದ್ರ ಮುಂದೆ ಯಾವ ಊಟನೂ ನಮಗೆ ಬೇಡ ಅನ್ಸುತ್ತೆ. ಇನ್ನ ಬಿಸಿ ಅನ್ನ ತುಪ್ಪ, ಅದರಲ್ಲಿ ಮಾವಿನಕಾಯಿ, ಹೊಸ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟು. ತುಂಬಾನೇ ಚೆನ್ನಾಗಿದೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.